ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಬೇರೆ ಜಾತಿಯವರು ನುಸುಳಲು ಯತ್ನಿಸುತ್ತಿದ್ದಾರೆ ಎಂದು ಮಾಜಿ ಸಚಿವ H. Anjaneya ಆರೋಪಿಸಿದ್ದು, ಸರ್ಕಾರ ಎಚ್ಚರಿಕೆ ವಹಿಸದಿದ್ದರೆ ಹೋರಾಟ ಮಾಡುವುದಾಗಿ ತಿಳಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿಗೆ ಅನುಮತಿ ನೀಡಿದ್ದು, ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ನೀಡಬೇಕು. ಪರಿಶಿಷ್ಟ ಜಾತಿಯವರು ಸಮೀಕ್ಷೆಯಲ್ಲಿ ಸರಿಯಾದ ಮಾಹಿತಿಯನ್ನ ನೀಡಬೇಕು. ಸಮೀಕ್ಷೆ ವಿಸ್ತರಣೆ ಮತ್ತು ಹೊಸ ನೇಮಕಾತಿ ಸ್ಥಗಿತಕ್ಕೆ ಒತ್ತಾಯಿಸಿದ್ದಾರೆ. ನಿವೃತ್ತಿ ಅಥವಾ ಬಡ್ತಿ ಹಂತದ ಅಧಿಕಾರಿಗಳಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಲು ಮನವಿಯನ್ನ ಮಾಡಿದ್ದಾರೆ.
ಸಮೀಕ್ಷೆಯಲ್ಲಿ ಮೊದಲ ಬಾರಿಗೆ ಒಂದು ಪ್ರಯೋಗ ಮಾಡಿದ್ದಾರೆ. ಮೊಬೈಲ್ ಆ್ಯಪ್ ಮೂಲಕ 42 ಪ್ರಶ್ನೆಗಳನ್ನು ನಮಗೆ ಕೇಳೋದ್ರ ಮೂಲಕ, ಅದನ್ನು ಅಪ್ಲೋಡ್ ಮಾಡೋದ್ರ ಮೂಲಕ ಮಾಡ್ತಾಯಿದ್ದಾರೆ. ಅದರಲ್ಲಿ ಒಂದು ಕಡೆ ಸರ್ವರ್ ಬಿಜಿ ಇರುತ್ತೆ, ಒಂದು ಕಡೆ ನೆಟ್ವರ್ಕ್ ಬಿಜಿ ಇರುತ್ತೆ. ಒಂದು ಮನೆಯನ್ನು ಮಾಡಬೇಕಂದ್ರೆ ಕನಿಷ್ಠ 30 ನಿಮಿಷ ಬೇಕು, ಅರ್ಧ ಗಂಟೆ ಬೇಕು. ಈ ಶಿಕ್ಷಕರನ್ನ ಹಾಕಿದ್ದಾರೆ. ಅವರು ಪಾಪ ಯಾವ ಟೈಮಿಗೆ ಬರ್ತಾರೋ ಏನೋ ಗೊತ್ತಿಲ್ಲ. ಅವ್ರನ್ನ ಕಾಯ್ದು ಕುಳಿತುಕೊಂಡು ಸ್ವಾಗತ ಮಾಡಿ, ಅವ್ರು ಯಾರಾಗಿ ಸ್ವಾಗತ ಮಾಡಿದ್ರು ಅಂದ್ರೆ ಕೆಲವು ಕಡೆಗೆ ಹೂ ಮಳೆ ಬೆರೆದು ಅವ್ರನ್ನ ಸಮೀಕ್ಷೆದಾರನ ನಮ್ಮ ಮಾದಿಗ ಸಮುದಾಯ ಸ್ವಾಗತ ಮಾಡಿದೆ. ಈಗಲೂ ಕೂಡ ಸರಿಯಾದ ಸಮಯಕ್ಕೆ ಅವ್ರು ಹೋಗ್ತಾ ಇಲ್ಲ. ನಾವು ಅಲ್ಲಲ್ಲಿ ಎಲ್ಲೆಲ್ಲಿ ಈ ರೀತಿಯ ದೂರಿದೋ ಜಿಲ್ಲಾಡಳಿತಕ್ಕೆ ಮತ್ತು ಆಯೋಗಕ್ಕೆ ನಾವು ಮನವಿಯನ್ನು ಮಾಡಿ ಅಲ್ಲಿ ಸರ್ವೆ ಕಳಿಸ್ರಿ ಅಂತಲೂ ಕೂಡ ಹೇಳ್ತಾ ಇದ್ದೀವಿ. ಈ ಹಾಸನದಲ್ಲೂ ಕೂಡ ಇನ್ನೊಂದು ನಮ್ಮ ಸಹೋದರ ಸಮುದಾಯ ರೈಟ್ನವರು ಅವರು ಕೂಡ ಅಷ್ಟೇ ಸಂಖ್ಯೆಯಲ್ಲಿದ್ದೀವಿ ಅಂತ ಹೇಳ್ತಾರೆ. ಯಾರ ಸಂಖ್ಯೆ ಎಷ್ಟಿದೆ ನಿಖರವಾಗಿ ಅದು ಹೊರ ಬರುತ್ತೆ. ಬಂದಾದಮೇಲೆ ಜನಸಂಖ್ಯೆ ಮತ್ತು ಅದರ ಹಿಂದುಳುವಿಕೆ ಇಲ್ಲಿವರೆಗೂ ಎಷ್ಟು ಪ್ರಮಾಣದಲ್ಲಿ ನಾವು ಮೀಸಲಾತಿಯನ್ನು ಪಡೆದಿದ್ದೀವಿ. ಈ ರಾಜ್ಯ ಸರ್ಕಾರಿ ನೌಕರರು ಈಗ ಪ್ರೆಸೆಂಟ್ ಇರ್ತಕ್ಕಂಥ ರಾಜ್ಯ ಸರ್ಕಾರಿ ನೌಕರರಲ್ಲಿ ಯಾವ್ಯಾವ ಜಾತಿಯವರು ಇದ್ದಾರೆ ಅನ್ನೋದು ಕೂಡ ಸರ್ವೆ ಮಾಡೋಕ್ಕೆ ನಾವು ಹೇಳಿದ್ದೀವಿ. ರಾಜ್ಯ ಸರ್ಕಾರದಿಂದಲೇ ಮಾಡ್ತಾ ಇದ್ದಾರೆ. ಯಾವ್ಯಾವ ಇಲಾಖೆಯಲ್ಲಿ ಯಾವ್ಯಾವ ಮಟ್ಟದ ಒಬ್ಬ ಜವಾನ್ನಿಂದ ಹಿಡಿದು ಜಿಲ್ಲಾಧಿಕಾರಿಯವರೆಗೂ ಕೂಡ ಹೀಗೆ ಅವರು ಅಲ್ಲಿ ಎಷ್ಟು ಜನ ಇದ್ದಾರೆ, ಈ ಯಾವ್ಯಾವ ಸಮುದಾಯ ಇಲ್ಲಿವರೆಗೂ ಪಡ್ಕೊಂಡಿದೆ, ಅದನ್ನು ಕೂಡ ಒಂದು ಮಾನದಂಡವಾಗಬೇಕು ಮೀಸಲಾತಿ ಹಂಚಿಕೆಯ ಸಂದರ್ಭದಲ್ಲಿ ಅಂತಂದು ನಾವು ಹೇಳ್ತೇವೆ. ಆಯೋಗ ಅದನ್ನು ಕೂಡ ಮಾಡ್ತಾ ಇದೆ. ಅದರಿಂದ ಸ್ವಲ್ಪ ಈ ಒಂದು ಇದರಲ್ಲಿ ಒಂದು ಸ್ವಲ್ಪ ಗೊಂದಲ ಆಗಿದೆ, ಆದ್ರೂ ಕೂಡ ಅದನ್ನು ನಿವಾರಣೆ ಮಾಡಿದ್ದಾರೆ ಹಂತ ಹಂತವಾಗಿ. ಇನ್ನೂ ಟೈಮ್ 17ನೇ ತಾರೀಕಿನವರೆಗೆ ಇದೆ.
17ನೇ ತಾರೀಕು ಒಳಗೆ ಮುಗಿಯಲ್ಲ ಅಂತಂದೇಳಿ ಸಮೀಕ್ಷೆದಾರರು ಹೇಳಿದರೆ ಅದರ ದಿನಾಂಕವನ್ನು ವಿಸ್ತರಣೆ ಮಾಡಬೇಕು. 17 ಏನು ಮಾಡಿದಾರೋ ಇನ್ನೊಂದು ಅದು ಅವರ ಅಧಿಕಾರಿಗಳು ಸಮೀಕ್ಷೆದಾರರ ಅಭಿಪ್ರಾಯ ತಿಳ್ಕೊಂಡು ಅದನ್ನು ಸ್ವಲ್ಪ ಡೇಟ್ನ ಮುಂದುವರಿಸಬೇಕು. ಆ ಡೇಟ್ನ ಮುಂದುವರಿಸೋದ್ರಿಂದ ಯಾರೂ ಕೂಡ ಈ ಸಮೀಕ್ಷೆಯಿಂದ ಒಂದು ಕುಟುಂಬವೂ ಕೂಡ ಹೊರಗುಳಿಬಾರದು. ಈಗ ಸಮೀಕ್ಷೆದಾರರು ಮಾಡುವಂಥ ಸಂದರ್ಭದಲ್ಲಿ ಆ ಮೊಬೈಲ್ ಆ್ಯಪ್ನಲ್ಲಿ ರೇಷನ್ ಕಾರ್ಡ್ ಕೊಡ್ತಾರೆ. ರೇಷನ್ ಕಾರ್ಡ್ನ ಆ ನಂಬರ್ ಒತ್ತಿದ ತಕ್ಷಣ ಅವ್ರ ಪೂರ್ಣ ಡೀಟೇಲ್ಸ್ ಬರುತ್ತೆ. ಜಾತಿಗೆ ಸೇರಿರ್ತಕ್ಕಂಥ ನಮ್ಮ ಎಲ್ಲ ಜಾತಿ ಸಮುದಾಯದವರು ಕೂತ್ಕೊಂಡು ಒಂದು ಮಾತನಾಡ್ಕೊಂಡು ಮುಂದೆ ಅದರ ವಿರುದ್ಧ ನಾವು ಉಗ್ರವಾದಂಥ ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.